ಎಲ್ಲರಿಗೂ ನಮಸ್ತೆ. Sowmya Suresh Achar YouTube ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಇಂದಿನ ರೆಸಿಪಿ ಮಿಲ್ಕ್ ಬರ್ಫಿ. ನೋಡಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇದಕ್ಕೆ 1 ಲೀಟರಷ್ಟು ಹಾಲು ತಗೊಂಡಿದ್ದೆ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಹಾಲು ಒಡೆದಿದೆ. ಈಗ ಒಡೆದಿರೋ ಹಾಲಿಂದ ಅದರ ನೀರೆಲ್ಲ ಬಗ್ಸ್ಕೊಂಡಿದ್ದೀನಿ. ಕೆಳಗಡೆ ಕೋವಾ ಮಾತ್ರ ಇದು ನೋಡಿ, ಆ ಪನ್ನೀರಿದು. ಇದನ್ನು ಟೈಟಾಗಿ ಎಲ್ಲ ಹಿಂಡ್ಕೊಂಡಿದ್ದೀನಿ, ಅದರಲ್ಲಿರೋ ನೀರೆಲ್ಲ. ಇನ್ನೂ ಸ್ವಲ್ಪ ಇದೆ, ಅದು ಬಿಸಿ ಮಾಡಿದಾಗ ಹೊರಗಡೆ ಬರುತ್ತೆ. ನೋಡಿ, ಬಿಸಿ ಮಾಡ್ತಾ ಮಾಡ್ತಾ ನೀರು ಬಿಟ್ಕೊಳ್ಳುತ್ತೆ. ಬಿಸಿಗಿಟ್ಟಿದ್ದೀನಿ. ಸ್ಟೀಲ್ ಪಾತ್ರೆನಲ್ಲಿ ಮಾಡ್ಕೋಬೇಕು ಫ್ರೆಂಡ್ಸ್ ಇದು ಸ್ವೀಟು. ತಿರ್ಗಿಸ್ತಾನೇ ಇರಬೇಕು, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ಕೈ ಆಡಿಸ್ತಾನೇ ಇರಬೇಕು. ಸ್ಟೀಲ್ ಪಾತ್ರೆಯಲ್ಲಿ ಮಾಡೋದ್ರಿಂದ ತಳ ಹತ್ಬಿಡುತ್ತೆ. ಇದು ಹಸಿಟ್ಟು ಕಲಸೋದು, ಇದರಿಂದ ತಿರ್ಗಿಸ್ಕೊಂಡ್ರೆ ನೋಡಿ ಚೆನ್ನಾಗಿ ಅದು ಗಟ್ಟಿ ಗಟ್ಟಿ ಅನಿಸೋದಿಲ್ಲ, ಎಲ್ಲ ಸಾಫ್ಟ್ ಆಗೋಗ್ಬಿಡುತ್ತೆ. ಚೆನ್ನಾಗಿ ತಿರ್ಗಿಸ್ಕೊಂಡು ಕಾಯಿಸ್ಕೋತಾ ಇರಬೇಕು. ತಿರ್ಗಿಸ್ಕೊಳ್ತಾ ಇರೋವಾಗ ಅಲ್ಲಿ ಹಾಲು ಕಾಣಿಸುತ್ತೆ ನಿಮಗೆ ತಳ. ಆವಾಗ ಕಾಣಿಸೋ ಹದದಲ್ಲಿ ಸಕ್ಕರೆ ಹಾಕ್ಕೊಳ್ಳೋಣ. 1 ಲೀಟರ್ ಹಾಲಿಂದು ಇದಕ್ಕೆ ಕೋವಾಗೆ ಬಂದ್ಬಿಟ್ಟು 4 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಕೇಸರಿ ದಳ ಹಾಕ್ಕೋತಾ ಇದ್ದೀನಿ. ಸಕ್ಕರೆ ಹಾಕ್ತಲೇ ಸ್ವಲ್ಪ ಸಕ್ಕರೆ ಕರಗಿದ ತಕ್ಷಣವೇ ಕೇಸರಿ ದಳ ಹಾಕಬೇಕು. ಆವಾಗ ಅದ್ರದ್ದು ಕಲರ್ ಎಲ್ಲ ಬಿಟ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಳ್ತಾ ಇದೆ. ಸಕ್ಕರೆ ಪಾಕನೂ ಕೂಡ ಚೆನ್ನಾಗಿ ಆಗ್ತಾ ಇದೆ. ತಿರ್ಗಿಸ್ತಾನೆ ಇರಬೇಕು ಫ್ರೆಂಡ್ಸ್, ತಿರ್ಗಿಸ್ಲಿಲ್ಲ ಅಂದರೆ ನೋಡಿ ಇವಾಗ ನೋಡಿ ಕುದೀತಾ ಇದೆ. ಹೀಗೆ ಕುದ್ದು ಕುದ್ದು ಗಟ್ಟಿ ಅದಕ್ಕೆ ಬರುತ್ತೆ, ಒಂದು ಸ್ವಲ್ಪ ಮುಕ್ಕಾಲು ಭಾಗದಷ್ಟು. ಇವಾಗ ಹಾಲು ಪೌಡರ್ ಹಾಕ್ಕೊಳ್ಳೋಣ. ಮಿಲ್ಕ್ ಪೌಡರು 2 ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಬೇಕು ಅನಿಸಿದ್ರೆ ನೀವು ಇನ್ನು ಸ್ವಲ್ಪ ಹಾಕ್ಕೋಬೋದು. ನನಗೇನು ಬೇಕಂತ ಅನಿಸಿಲ್ಲ, ಅದು ಗಟ್ಟಿ ಅದಕ್ಕೆ ಬಂದಿದೆ. ಇಷ್ಟಾದರೆ ಸಾಕು. ನೋಡಿ ಕೆಳಗಡೆ ಪಾತ್ರೆ ಕಾಣಿಸೋ ಅಷ್ಟು ಗಟ್ಟಿ ಆದರೆ ಸಾಕು. ಅದು ಮತ್ತೆ ತಣ್ಣಗಾಗೋವಾಗ ಇನ್ನೂ ಗಟ್ಟಿ ಆಗುತ್ತೆ ಅದು. ನೋಡಿ ಇವಾಗ ಆಗಿದೆ. ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ತಿರ್ಗಿಸ್ಕೊಳ್ಳೋಣ. ಒಂದು ಪೇಪರ್ಗೆ ಎಣ್ಣೆ ತುಪ್ಪ ಹಚ್ಕೊಂಡಿದ್ದೀನಿ. ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಚ್ಕೋಬೋದು. ಇವಾಗ ಅದನ್ನು ಬಗ್ಸ್ಕೋತಾ ಇದ್ದೀನಿ ಸ್ವೀಟ್ ಕೋವಾ. ನೋಡಿ ಬರ್ಫಿ ತುಂಬ ಚೆನ್ನಾಗಾಗಿದೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಒಂದು ಅದಕ್ಕೆ ತಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಗಟ್ಟಿ ಆದಮೇಲೆ, ಅಂದರೆ ಒಂದು 10 ಮಿನಿಟ್ಸ್ ಆದಮೇಲೆ ಸ್ಲೈಸಸ್ ಕಟ್ ಮಾಡಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ, very very super taste friends. ನೀವು ಮನೇಲಿ ಮಾಡ್ಕೊಂಡು ತಿನ್ನೋಡಿ, ಕಮೆಂಟ್ಸ್ ಮಾಡಿ ಯಾವ ರೀತಿ ಬಂತು ಅಂತ. ತುಂಬ ಚೆನ್ನಾಗಿರುತ್ತೆ ಸ್ವೀಟ್. ಇದು ಯಾವ ಬೇಕ್ರಿಯಲ್ಲೂ ಸಿಗಲ್ಲ ಫ್ರೆಂಡ್ಸ್ ಈ ಸ್ವೀಟು. ಇದ್ರ ಟೇಸ್ಟ್ ಬಂದುಬಿಟ್ಟು ಮೈಸೂರು ಪಾಕ್, ಹಾಲಿನ ಮೈಸೂರು ಪಾಕ್ ಇರುತ್ತಲ್ಲ, ಆ ರೀತಿ ಟೇಸ್ಟ್ ಬರುತ್ತೆ. ನೋಡಿ, ಇವಾಗ ಕಟ್ ಮಾಡಿದ್ದೀನಿ. ಕಟ್ ಮಾಡಿದ್ಮೇಲೆ ಇದು ಒಂದೆರಡು ಅವರ್ ಆದರೂ ಬೇಕು ಫ್ರೆಂಡ್ಸ್ ಇದು ಗಟ್ಟಿ ಆಗೋದಕ್ಕೆ. ನೋಡಿ, ತುಂಬ ತುಂಬ ಚೆನ್ನಾಗಿರುತ್ತೆ ಸ್ವೀಟು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.